ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಾಗಲೇ ಜೈಲು ಪಾಲಾಗಿರುವ Pavithra Gowda ಬಗ್ಗೆ ಮತ್ತೊಂದು ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ಇತ್ತೀಚೆಗೆ ಆತ್ಮಹತ್ಯೆಗೆ ಶರಣಾಗಿದ್ದ ನಿರ್ಮಾಪಕ ಸೌಂದರ್ಯ ಜಗದೀಶ್ ಪವಿತ್ರಾ ಗೌಡಗೆ ಕೋಟಿ ಕೋಟಿ ಹಣ ನೀಡಿದ್ರಂತೆ. ಸೌಂದರ್ಯ ಜಗದೀಶ್ ಆತ್ಮಹತ್ಯೆಗೂ ಪವಿತ್ರ ಗೌಡಗೆ ನೀಡಿದ್ದ ಹಣಕ್ಕೂ ಲಿಂಕ್ ಇದೆಯಾ ಅನ್ನೋ ಅನುಮಾನ ಮೂಡಿದೆ. ಸೌಂದರ್ಯ ಜಗದೀಶ್ Darshan ಜೊತೆ ಹೆಚ್ಚಾಗಿ ಕಾಣಿಸಿಕೊಂಡಿದ್ರು. Darshan ಆಪ್ತ ಬಳಗದಲ್ಲಿ ಸೌಂದರ್ಯ ಜಗದೀಶ್ ಗುರುತಿಸಿಕೊಂಡಿದ್ರು. ಆದ್ರೆ ಇತ್ತೀಚೆಗೆ ಹಣದ ವ್ಯವಹಾರದಲ್ಲಾದ ನಷ್ಟದಿಂದ ನಿರ್ಮಾಪಕ ನೇಣಿಗೆ ಶರಣಾಗಿದ್ದಾರೆ ಅಂತ ಹೇಳಲಾಗಿತ್ತು. ಈ ಬಗ್ಗೆ ಸೌಂದರ್ಯ ಜಗದೀಶ್ ಪತ್ನಿ ತನ್ನ ಪತಿಗೆ ಒಟ್ಟು ಅರವತ್ತು ಕೋಟಿ ಹಣ ಲಾಸ್ ಆಗಿದೆ, ಇದೇ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿ ದೂರು ದಾಖಲಿಸಿದ್ರು. ಆರ್ಆರ್ ನಗರದಲ್ಲಿರುವ ಮೂರು ಅಂತಸ್ತಿನ ಮನೆ ಖರೀದಿಸಲು Pavithra Gowda ಸೌಂದರ್ಯ ಜಗದೀಶ್ ಬಳಿ ಎರಡು ಕೋಟಿ ಹಣ ಪಡೆದಿದ್ರಂತೆ. ಎರಡ್ ಸಾವಿರದ ಹದಿನೇಳರ ನವೆಂಬರ್ನಲ್ಲಿ ಸೌಂದರ್ಯ ಜಗದೀಶ್ರಿಂದ Darshan ಗೆಳತಿ ಪವಿತ್ರಾಗೆ ಒಂದು ಕೋಟಿ ರೂಪಾಯಿ, ಹಾಗೆ ಎರಡ್ ಸಾವಿರದ ಹದಿನೆಂಟರ ಜನವರಿಯಲ್ಲಿ ಇನ್ನೊಂದು ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿದೆ. ರಾಮಮೂರ್ತಿ ಎನ್ನುವವರ ಬಳಿ ಮನೆ ಖರೀದಿ ಮಾಡುವಾಗ ಜಗದೀಶ್ ಸಾಕ್ಷಿಗೂ ಸಹಿ ಹಾಕಿದ್ದಾರೆ ಎನ್ನಲಾಗಿದೆ. ಅಂದಹಾಗೆ ಸೌಂದರ್ಯ ಜಗದೀಶ್ ಕುಟುಂಬದ ಕಡೆಯಿಂದ Pavithra Gowda ವಿರುದ್ಧ ಯಾವುದೇ ದೂರು ದಾಖಲಾಗಿಲ್ಲ. ತನ್ನ ಗಂಡನಿಗೆ ಅರವತ್ತು ಕೋಟಿ ಲಾಸ್ ಆಗಿದೆ ಅಂತ ಪತ್ನಿ ದೂರಿನಲ್ಲಿ ಉಲ್ಲೇಖಿಸಿದ್ರು ವಿನಃ Pavithra Gowda ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಜಗದೀಶ್ ಅಕೌಂಟ್ನಿಂದ ಟ್ರಾನ್ಸ್ಫರ್ ಆಗಿರೋ ಎರಡು ಕೋಟಿ ಹಣ ಯಾಕಾಗಿ ಕಳುಹಿಸಲಾಗಿದೆ, ಯಾವ ವಿಚಾರಕ್ಕಾಗಿ ಪವಿತ್ರಾಗೆ ಹಣ ಕೊಟ್ಟಿದ್ರು, ಸಾಲ ಅಂತ ನೀಡಿದ್ರ ಅಥವಾ ಸಹಾಯ ಮಾಡಿದ್ರ ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಇನ್ನು ಜೈಲಿನಲ್ಲಿ ಕಂಬಿಗೆಣಿಸ್ತಿರುವ ಪವಿತ್ರ ಸಹ ಕೈದಿಗಳ ಜೊತೆ ಬೆರೆಯದೆ ಮೌನಕ್ಕೆ ಶರಣಾಗಿದ್ದಾರಂತೆ. ಇಂದು ಬೆಳಗ್ಗೆ ಬೇಗ ಎದ್ದು ಕಾಫಿ ಕುಡಿದು ಪೇಪರ್ ಓದಿದ್ದಾರೆ. ನಿನ್ನೆ ರಾತ್ರಿ ಜೈಲಿನ ಸಿಬ್ಬಂದಿ ನೀಡಿದ್ದ ಮುದ್ದೆ, ಅನ್ನ, ಚಪಾತಿ, ತರಕಾರಿ ಸಾಂಬಾರ್ ಹಾಗೆ ಮಜ್ಜಿಗೆ ಊಟವನ್ನ ಒಲ್ಲದ ಮನಸ್ಸಿನಿಂದ ಸೇವಿಸಿದ್ದಾರೆ ಎನ್ನಲಾಗಿದೆ. ಸರಿಯಾಗಿ ಉಪ್ಪು ಖಾರ ಇಲ್ಲದ ಜೈಲಿನ ಊಟ ಸೇವಿಸೋದು ಪವಿತ್ರಾಗೆ ತುಂಬಾ ಕಷ್ಟ ಆಗಿದೆಯಂತೆ. ಅಷ್ಟೇ ಅಲ್ಲ, ಒಂದು ಕಡೆ ಚಾಪೆ, ಇನ್ನೊಂದು ಕಡೆ ಸೊಳ್ಳೆ ಕಾಟಕ್ಕೆ ಮಲಗೋಕು ಆಗದೆ ಒದ್ದಾಡ್ತಿದ್ದಾರಂತೆ.